ಎಲ್ಲರಿಗೂ ನಮಸ್ಕಾರ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸ್ವಾಗತ. ನಾನು ಪದ್ಮಶ್ರೀ ಭಟ್. ಇಷ್ಟು ವರ್ಷಗಳ ಕಾಲ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಇಂಟರ್ವ್ಯೂ ಮಾಡ್ತಾ ಇದ್ದವರು ಇವಾಗ ಬಿಗ್ ಬಾಸ್ ಮನೆಗೆ ಹೋಗಿ ಹತ್ತು ವಾರಗಳ ಕಾಲ ಇದ್ದು ಹೊರಗಡೆ ಬಂದಿದ್ದಾರೆ. ಸುದ್ದಿ ಮಾಧ್ಯಮ, ಸಿನಿಮಾ, ರಿಯಾಲಿಟಿ ಶೋ, ಈಗ ಒಂದು ಬಿಗ್ ಬಾಸ್ನಂತಹ ಅತಿ ದೊಡ್ಡ ಕಾರ್ಯಕ್ರಮ. ಈ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ನಟಿ ನಿರೂಪಕಿ ಜಾಹ್ನವಿ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಮೊದಲಿಗೆ ಹೇಗಿದ್ದೀರಾ ಮೇಡಮ್?
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ.
ಹ್ಮ್
ಜಾಹ್ನವಿ ಮೇಡಮ್ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಅಂದಾಗ ನಾನು ಆಲ್ಮೋಸ್ಟ್ ಫಿನಾಲೆವರೆಗೆ ಇರ್ತಾರೆ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೂ ಕಾರಣ ಇದೆ. ನಾನು ಮೊದಲೇ ಹೇಳ್ದಂಗೆ ಈ ಹಿಂದೆ ನೀವು ಬಿಗ್ ಬಾಸ್ ಸ್ಪರ್ಧಿಗಳನ್ನ ಸಂದರ್ಶನವನ್ನ ಮಾಡಿದ್ದೀರಾ, ಅವರ ಆಟವನ್ನ ವಿಮರ್ಶೆ ಮಾಡಿದ್ದೀರಾ.
ಹ್ಮ್
ಎಲ್ಲಿ ಏನು ತಪ್ಪಾಯ್ತು?
ನನಗೆ ಈಗಲೂ ಅನ್ಸೋದು ನಾನು ಒಳಗಡೆನೆ ಇರಬೇಕಿತ್ತು ಅಂತ. ಯಾಕಂದ್ರೆ ಬಂದ್ಮೇಲೆ ಪ್ರತಿಯೊಬ್ರು ಅದೇ ಹೇಳ್ತಿರೋದು, ನಮ್ಮ ಮನೆಯವರು ಯಾರು ನಂಬ್ತಾನೆ ಇಲ್ಲ. ಓ, ಜಾನ್ವಿನ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ, ಅಲ್ಲಿಂದ ಬಿಗ್ ಬಾಸ್ಗೆ ಹೋಗ್ತಾಳೆ, ನೀವು ಟಾಪ್ ಆ ಆ ಥರ ಎಲ್ಲ.
ಮತ್ತೆ ಈಗ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ನ್ಯೂಸ್ ಇದೆ.
ಅಂದರೆ ನನ್ನ ಆಟ ತುಂಬ ಚೆನ್ನಾಗಿತ್ತು, ನಾನು ಅನ್ಫಾರ್ಚುನೇಟಾಗಿ ಹೊರಗಡೆ ಬಂದೆ ಅನ್ನೋದು ಜನರ ಮಾತಿಂದಾನೇ ಗೊತ್ತಾಗ್ತಾ ಇದೆ. ಯಾರೇ ಮೀಟ್ ಆದ್ರೂ ಅಯ್ಯೋ ನೀವು ಟಾಪ್ ಫೈವ್ ಇರ್ತೀರಾ, ನೀವು ಆಟ ಆಡ್ತಾ ಇದ್ರಿ, ತುಂಬ ಚೆನ್ನಾಗಿ ಆಟ ಆಡ್ತಿದ್ರಿ ಅಂತ ಪ್ರತಿಯೊಬ್ಬರು ಹೇಳ್ತಾ ಇರೋದು. ನನಗೆ ತುಂಬ ಮೆಸೇಜಸ್ ಬರ್ತಾ ಇದೆ. ಸೊ ಅದು ನೋಡಿದಾಗ ನಂಗೆ ತುಂಬ ಖುಷಿ ಆಗುತ್ತೆ. ಏನೋ ಆಟ ಅಂದಮೇಲೆ ಪಾಸಿಟಿವ್ ನೆಗೆಟಿವ್ ಇದ್ದಿದೆ, ಬಟ್ ಬಂದಮೇಲೆ ನೀವು ತುಂಬ ಡಿಸರ್ವಿಂಗ್ ಇದ್ರಿ, ನೀವು ಬರೋವಂಥವ್ರಲ್ಲ, ನಾವು ನಮ್ ನಂಬಿಕೆನೇ ಬರ್ತಿಲ್ಲ ಅಂತೆಲ್ಲ ಹೇಳಿದಾಗ ಸೊ ನನ್ನ ಕಡೆಯಿಂದ ಎಲ್ಲೋ ತಪ್ಪಾಯಿತು ಅಂತ ನನಗೆ ಅನಿಸ್ತಾ ಇಲ್ಲ. ಗೊತ್ತಿಲ್ಲ, ಅನ್ಫಾರ್ಚುನೇಟಾಗಿ ನಾನು ಹೊರಗಡೆ ಬಂದಿದ್ದೀನಿ ಅಂತ ನನ್ಗನ್ಸುತ್ತೆ. ಯಾಕಂದರೆ ಡೇ ಒನ್ ಅಂದರೆ ಒಂದು ಒನ್ ವೀಕ್ ಸ್ವಲ್ಪ ಅರ್ಥ ಮಾಡ್ಕೊಳಕ್ಕೆ ನಾನು ಟೈಮ್ ತೊಗೊಂಡೆ ಅನ್ಸುತ್ತೆ. ಬಟ್ ಅದಾದಮೇಲೆ ಪಾಸಿಟಿವ್ ಆರ್ ನೆಗೆಟಿವ್ ತುಂಬ ಎಫರ್ಟ್ ಹಾಕಿ ನಮ್ಮ ಕಡೆಯಿಂದನೂ ಏನಾದರೂ ಕಂಟೆಂಟ್ ಕೊಡಬೇಕು, ಸೊ ಪಾಸಿಟಿವ್ ಆರ್ ನೆಗೆಟಿವ್ ನಮ್ಮ ಕಡೆಯಿಂದನೂ ಕಂಟೆಂಟ್ ಹೋಗಬೇಕು ಅಂತ ಹೇಳಿ ಎಫರ್ಟ್ ಹಾಕಿ ನಾನು ಆಡಿದ್ದೀನಿ. ಹಾಗಾಗಿ ನನಗೆ ಏನು ನಾನು ಜೆನ್ವಿನ್ ಎಫರ್ಟ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇತ್ತು, ಅದ್ರ ಬಗ್ಗೆ ಎಫರ್ಟ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇನ್ನೂ ನಾನು ಮನೆಯಲ್ಲಿ ಇರಬೇಕಿತ್ತು. ನಾನು ಆಚೆ ಬಂದಿರೋದು ನನಗೂ ಆಶ್ಚರ್ಯನೇ. ನಾನು ಹೋಗ್ತೀನಿ ಅಂತ ನನಗೆ ಯಾವತ್ತೂ ಅನಿಸ್ತಾ ಇರಲಿಲ್ಲ. ನಾನು ಬೇರೆ ವಿಶ್ಲೇಷಣೆ ಮಾಡೋದ್ರಲ್ಲಿ ಬೇರೆ ನಂಬರ್ ಒನ್ ಅಲ್ವಾ, ನಾನು ಇಷ್ಟು ಇರ್ತೀನಿ, <laughs> ಚಾನಲ್ ಅವಳು ಅಂತ ಅಲ್ಲ, ಅದ್ರ ಮೀರಿ ನಾನು ಚೆನ್ನಾಗಿ ಆಟ ಆಡ್ತಾ ಇದ್ದೆ. ಒಂದು ಶೋ ಅಂತ ಬಂದಾಗ ಅವ್ರಿಗೆ ಬೇಕಾಗಿರೋದೇ ಕಂಟೆಂಟು, ಟಾಕ್ ಆಗಬೇಕು, ಅದು ಪಾಸಿಟಿವ್ ಆಗಿ ನೆಗೆಟಿವ್ ಆಗಲಿ.
ಹೌದು.
ಯಾಕಂದ್ರೆ ಒಂದು ರಿಯಾಲಿಟಿ ಶೋ ಅಂದರೆ ಹಾಗೆ. ಸೊ ಅದಕ್ಕೇನು ಬೇಕು ನಾನು ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದೆ ಅಂತ ನಂಗೆ ಅನ್ಸುತ್ತೆ. ಗೊತ್ತಿಲ್ಲ ಏನಕ್ಕೆ ಆಚೆ ಬಂದೆ ಅಂತ.
ಈಗ ವೀಕ್ಷಕರು ಕೂಡ ಈ ವಾರ ಯಾರು ಹೊರಗಡೆ ಬರ್ತಾರೆ ಅಂತ ಊಹೆ ಮಾಡುವಾಗ ನಿಮ್ಮ ಹೆಸರು ಯಾರ ತಲೆಯಲ್ಲೂ ಕೂಡ ಇರಲಿಲ್ಲ, ಜಾಹ್ನವಿ ಅವರು ಹೊರಗಡೆ ಬರ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಕಲರ್ಸ್ ಕನ್ನಡದ ಬಗ್ಗೆ ಅವರು ಮಾತಾಡಿದ್ರು, ಅದಕ್ಕೆ ಹೊರಗಡೆ ಬಂದ್ರು, ಈ ರೀತಿ ಗಾಸಿಪ್ಗಳೇ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಗೊತ್ತಿಲ್ಲ, ನನಗೂ ಉತ್ತರ ಇಲ್ಲ. ಆ ಅದು ಏನ್ ಬೇಕಾದ್ರೂ ರೀಸನ್ ಆಗಿರ್ಬೋದು, ಇದೇ ಇರ್ಬೋದು ಅಥವಾ ಬೇರೆ ಏನೋ ಇರ್ಬೋದು, ನನಗೂ ಗೊತ್ತಿಲ್ಲ.
ಹ್ಮ್
ನಾನು ಈ ಈ ತನಕ ಉತ್ತರ ಹುಡುಕ್ತಾ ಇದ್ದೀನಿ. ಆ ಏನಕ್ಕೆ ಆಚೆ ಬಂದೆ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಒಪಿನಿಯನ್ ಅದೇ ಇತ್ತು. ನಾನು ಆಟ ಚೆನ್ನಾಗಿ ಆಡ್ತಾ ಇದ್ದೆ, ಎಲ್ಲೂ ಡಲ್ ಆಗಿರ್ಲಿಲ್ಲ, ಎಲ್ಲ ಥರ ಒಂದು ಟಾಕ್ ಕ್ರಿಯೇಟ್ ಆದಾಗ ನಾನು ಯಾಕೆ ಆಚೆ ಬಂದೆ ಅಂತ ಗೊತ್ತಿಲ್ಲ. ತುಂಬ ಜನ ಇದನ್ನೇ ಹೇಳ್ತಿದ್ದಾರೆ, ನಂಗೆ ಗೊತ್ತಿಲ್ಲ. ಈ ಮೂಲಕ ನಾನು ಒಂದು ಸ್ಪಷ್ಟನೆ ಕೊಡೋಕೆ ಇಷ್ಟಪಡ್ತೀನಿ. ನಾನು ಒಂದು ಸಂಸ್ಥೆ ಅನ್ನ ತಿಂದ ಮೇಲೆ ಅದ್ರ ಬಗ್ಗೆ ಮಾತಾಡೋಷ್ಟಂತೂ ಕೆಟ್ಟವಳಲ್ಲ, ಮತ್ತು ನಾನು ಫಸ್ಟ್ ಆಫ್ ಆಲ್ ದಡ್ಡಿನೂ ಅಲ್ಲ. ಸೊ ನನ್ನ ವಿಶ್ಲೇಷಣೆನ ಅದು ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ನಾನು ಹೇಳಬಲ್ಲೆ. ಯಾಕಂದರೆ ಅಲ್ಲಿ ಅವತ್ತೇನಾಗಿತ್ತು, ನಾಮಿನೇಟೆಡ್ ಟೀಮಲ್ಲಿ ನಾವಿದ್ವಿ, ಅಭಿನ ನಾಮಿನೇಟ್ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೆ. ನನ್ನ ಟೀಮಲ್ಲಿ ಉಳಿದಿರೋರು ಇಲ್ಲ ಸ್ಪಂದನನ್ ಮಾಡೋಣ ಅಂತ ಹೇಳ್ತಾ ಇದ್ರು. ಇಲ್ಲ ನಾನು ಸ್ಟ್ರಾಂಗಾಗಿ ಅಭಿನೇ ಮಾಡೋಣ ಅಭಿನೇ ಮಾಡೋಣ ಅಂತ ಹೇಳಿದಾಗ ಕೇಳ್ತಿರ್ಲಿಲ್ಲ. ಸೊ ಅಭಿನೇ ಮಾಡೋಣ ಅಂತ ನಾನಿದ್ದೆ, ಸ್ಪಂದನನ್ ಮಾಡೋಣ ಅಂತ ಉಳಿದವರಿದ್ರು. ಆ ಟೈಮಲ್ಲಿ ಅಭಿ ಯಾಕೆ ಸ್ಪಂದನ ಯಾಕೆ ಬೇಡ ನನ್ನ ಪ್ರಕಾರ ಅಂತ ಹೇಳಿ ನಾನು ಹೇಳಿದ್ದು. ಅದು ಸ್ಪಂದನ ಇರ್ಬೋದು, ಧನುಷ್ ಇರ್ಬೋದು, ಅಥವಾ ಹಿಂದೆ ಇದ್ದಂಥ ಗೌತಮಿ ಅವರು ಇರ್ಬೋದು, ಮೋಕ್ಷಿತ, ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿರಲಿ, ಅವರೊಂದು ಸೀರಿಯಲ್ ಹೀರೋ ಹೀರೋಯಿನ್ ಆದಾಗ ಅವರೊಂದು ನಾಲ್ಕೈದು ವರ್ಷ ಇರುತ್ತೆ. ಅಂದ್ರೆ ಒಂದು ಒಂದು ಸೀರಿಯಲ್ ಅಂದ್ರೆ ನಾಲ್ಕೈದು ವರ್ಷ ಇರುತ್ತೆ. ಸೊ ಅವ್ರಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಹುಟ್ಕೊಂಡಿರ್ತಾರೆ. ಅವ್ರ ಆಟ ಚೆನ್ನಾಗಿ ಆಡಲಿ ಆಡದೇ ಇರಲಿ, ಅವ್ರವ್ರಿಗೆ ವೋಟ್ ಹಾಕ್ತಾ ಇರ್ತಾರೆ. ವ್ಯೂವರ್ಸ್ ಕೂಡ ಇವತ್ತೆಲ್ಲ ನಾಳೆ ಚೆನ್ನಾಗಿ ಆಡ್ಬೋದು, ನಾಳೆ ಆಡ್ಬೋದೇನೋ, ಆ ಒಂದು ಸಂದರ್ಭ ಬರ್ಬೋದೇನೋ, ಇನ್ನು ಅವ್ರ ಆಟ ಇಂಪ್ರೂವ್ ಮಾಡ್ಕೋತಾರೇನೋ ಅಂತ ಹೇಳಿ ವೋಟ್ ಹಾಕೋದಂತೂ ಹಾಕ್ತಾ ಇರ್ತಾರೆ. ಸೊ ಆ ವ್ಯೂವರ್ಸು ಆ ವೋಟು ಒಂದು ಟಿ ಆರ್ ಪಿ ಅಂದರೆ ನಂಬರ್ಸಾಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಚಾನಲ್ ಎತ್ತುತ್ತಾರೆ, ಅಂದರೆ ಪುಷ್ ಕೊಡುತ್ತೆ ಅಂತ ನಾನು ಹೇಳಿದೆ. ಯಾಕಂದರೆ ನನಗಲ್ಲಿ ಒಳಗಡೆ ಯಾಕೆ ಅನ್ನಿಸ್ತಾ ಇತ್ತಂದರೆ, ಮಾಳು ಇದುವರೆಗೂ ಏನೂ ಮಾತಾಡ್ತಾ ಇಲ್ಲ, ಯಾಕೆ ಮಾಳು ಇದ್ದಾರೆ ಅಂದರೆ ಅವ್ರದ್ದು ವೋಟ್ ಬ್ಯಾಂಕ್ ಚೆನ್ನಾಗಿದೆ, ಉತ್ತರ ಕರ್ನಾಟಕ, ಅಲ್ಲಿ ಪ್ರಾಣನೇ ಕೊಡೋಕ್ಕೆ ಜನ ರೆಡಿ ಇರ್ತಾರೆ.
ಹ್ಮ್
ಸೊ ಅಂಥವ್ರನ್ನ ಅವರಿಂದ ಒಂದು ನಂಬರ್ಸ್ ಬರ್ತಾ ಇದೆ, ವ್ಯೂವರ್ಶಿಪ್ ಇದೆ ಅಂತ ಬಂದಾಗ ಚಾನಲ್ಲು ಅವ್ರನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ, ಅವ್ರಿಗೊಂದು ಪುಷ್ ಕೊಡುತ್ತೆ, ಅವ್ರಿಗೊಂದು ಅವಕಾಶಗಳನ್ನ ಕೊಡುತ್ತೆ, ಅಂದರೆ ಸುಧಾರಿಸ್ಕೊಳ್ಳೋದಕ್ಕೆ ಅಂತ ನಾನು ಆ ಆ್ಯಂಗಲಲ್ಲಿ ಹೇಳಿದೆ. ಅದು ಸ್ಪಂದನ ಚಾನಲ್ ಅವಳು ಅವ್ರನ್ನ ಪುಷ್ ಮಾಡ್ತಾ ಇದ್ದಾರೆ ಅಂತ ಅಲ್ಲ. ನಾನು ಯಾಕೆ ಅಭಿನ ಮಾಡೋಣ ಸ್ಪಂದನ ಬೇಡ ಅಂದಾಗ ನಾನು ಹೇಳಿದ್ದು. ಅದರಲ್ಲಿ ಸ್ಪಂದನ ಇರ್ಬೋದು, ಆ ಜಾಗದಲ್ಲಿ ಯಾರೇ ಇರ್ಬೋದು, ಎಕ್ಸ್ ವೈ ಝೆಡ್ ಬೇರೆ ಸಂಸ್ಥೆಯಿಂದ ಬಂದು ಪಕ್ಕದ ಚಾನಲಿಂದ ಬಂದಿರೋ ಹೀರೋ ಹೀರೋಯಿನ್ಗಾದ್ರೂ ಜನ ಇಷ್ಟಪಡ್ತಾರೆ ಅಂತ ನಾನು ಹೇಳಿದ್ದಷ್ಟೇ. ಅದನ್ನು ತಪ್ಪಾಗಿ ಅರ್ಥೈಸಲಾಗಿದೆ, ತಪ್ಪಾಗಿ ಪೋರ್ಟ್ರೇ ಮಾಡಲಾಗಿದೆ ಅಂತ ನನ್ಗನ್ಸುತ್ತೆ. ಸೊ ಇದೇ ಕಲರ್ಸ್ ಕನ್ನಡದಲ್ಲಿ ಮೂರು ವರ್ಷದಿಂದ ನಾನು ಇದ್ದೀನಿ, ನನಗೆ ಬ್ಯಾಕ್ ಟು ಬ್ಯಾಕ್ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಜನ ಇವಾಗ ನನ್ನ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂದರೆ ಅದೇ ಕಾರಣ. ಅದನ್ನ ಕಳ್ಕೊಳ್ಳೋದಕ್ಕಾಗಲಿ ನಾನು ಇಷ್ಟಪಡಲ್ಲ, ಯಾಕಂದರೆ ನಾನು ದಡ್ಡಿ ಅಲ್ಲ. ಅಥವಾ ಅದನ್ನ ಹೇಳ್ಬಿಟ್ಟು ಕೆಟ್ಟೋಳಾಗೋಕ್ಕೂ ನಾನು ಇಷ್ಟಪಡಲ್ಲ. ಬಟ್ ನನಗೆ ಯಾಕಂದ್ರೆ ನಿಜವಾಗ್ಲೂ ನಿಯತ್ತಿದೆ. ಒಂದು ಒಂದು ಯಾರೋ ಒಂದು ಐದು ರೂಪಾಯಿ ಕೊಟ್ರು ನಾನು ಸಾಯೋ ತನಕ ನೆನ್ಸ್ಕೊಳ್ಳೋಳು ನಾನು. ನಾನು ಎಷ್ಟೋ ಇಂಟರ್ವ್ಯೂಸ್ನಲ್ಲಿ ಕಲರ್ಸ್ ಕನ್ನಡ ಬಗ್ಗೆ ಅಥವಾ ಈ ಶೋ ಡೈರೆಕ್ಟರ್ ಬಗ್ಗೆ ಎಲ್ಲ ತುಂಬ ಹೇಳಿದಾಗ ನೀನು ತುಂಬ ಜಾಸ್ತಿನೂ ಹೇಳ್ಬೇಡ, ಜಾಸ್ತಿ ಆಗ್ತದೆ ಅಂದರೆ ಅಷ್ಟು ನಿಯತ್ತು ನೆನೆಸ್ಕೊಳ್ಳೋ ಅಂಥವಳು ನಾನು. ನಾನು ಉದಯ ಟಿ ವಿಲಿ ನನ್ನ ಕೆಲಸ ಕೊಟ್ಟ ಜಯಶ್ರೀ ಮೇಡಮಿಂದ ಹಿಡಿದು ಪ್ರತಿಯೊಬ್ಬರೂ ನೆನೆಸ್ಕೊಳ್ಳೋ ನಾನು ಅನ್ನ ಕೊಟ್ಟಿರೋ ಸಂಸ್ಥೆ ಬಗ್ಗೆ ಮಾತಾಡೋಳಷ್ಟು ನಾನಲ್ಲ. ಸೊ ಆ ಒಂದು ಸ್ಪಷ್ಟನೆಯೂ ಕೂಡ ನಾನು ಸುವರ್ಣ ನ್ಯೂಸ್ ಮೂಲಕ ಕೊಡ್ತಿದ್ದೀನಿ. ಸೊ ಅದು ಮುಳುವಾಯಿತು ಅಂತ ಕೆಲವರು ಚರ್ಚೆ ಆಗ್ತಾ ಇದೆ, ನನಗೆ ಗೊತ್ತಿಲ್ಲ. ಪ್ರತಿಯೊಬ್ಬರು ನೀವು ಚೆನ್ನಾಗಿ ಆಟಾಡ್ತಾ ಇದ್ದೀರಾ ಬರೋರಲ್ಲ ಅಂತ ಅದೇ ಕಾರಣ ಇರ್ಬೋದು ಅಂತಲೂ ಚರ್ಚೆ ಆಗ್ತಾ ಇದೆ. ಬಟ್ ಗೊತ್ತಿಲ್ಲ, ಅದ್ರ ಮೀರಿ ಬೇರೆ ಕಾರಣಗಳು ಇರಬಹುದು ಅಥವಾ ಇದು ಇದ್ರೂ ಇರಬಹುದು.
ಯಾವುದೂ ಗೊತ್ತಿಲ್ಲ. ಬಟ್ ನಾನು ಇನ್ನೂ ನಾನು ಒಳಗಡೆ ಇರಬೇಕಿತ್ತು ಅಂತ ನನಗೂ ಅನಿಸ್ತದೆ, ಯಾಕಂದರೆ ನಾನು ಅಷ್ಟು ಎಫರ್ಟ್ ಹಾಕಿದ್ದೀನಿ.
ಈಗ ಹೊರಗಡೆ ಬಂದ ನಂತರ ಮನೆಯವರ ರಿಯಾಕ್ಷನ್ ಹೇಗಿದೆ?
ಹ್ಞೂ
ಯಾವುದು ತುಂಬಾ ಖುಷಿ ಕೊಡ್ತು, ಯಾವುದು ಸರ್ಪ್ರೈಸ್ ಅನ್ನಿಸ್ತು?
ಹ್ಞೂ
ಆಮೇಲೆ ಸಾರ್ವಜನಿಕ ವಲಯದಲ್ಲೂ ಕೂಡ.
ಹ್ಞೂ ಹ್ಞೂ ಇಲ್ಲ, ಮನೆಯವ್ರಿಗೂ ಅದೇ ಶಾಕು. ಆ ಅಮ್ಮ ಅಳ್ತಾ ಇದ್ರು ಆ್ಯಕ್ಚುಲಿ ನನಗಿಂತ ಜಾಸ್ತಿ ಅಮ್ಮ. ನನ್ನ ಮಗ ಯೂಶ್ವಲಿ ಅವನು ಎಕ್ಸ್ಪ್ರೆಸಿವ್ ಅಲ್ಲ, ಅವನು ತುಂಬ ಅಳಲ್ಲ, ತೋರಿಸ್ಕೊಳ್ಳಲ್ಲ ಅವನ ಎಮೋಷನ್ಸ್ನ. ಅವನು ಅತ್ತಿದ್ದು ನನಗೆ ತುಂಬ ಬೇಜಾರಾಯಿತು. ನಮ್ಮ ಅಮ್ಮ ಅಳ್ತಾ ಇದ್ರು, ಏ ನಾನು ಕೇಳ್ತೀನಿ ನಿನ್ನ ಯಾಕೆ ಕಳ್ಸಿದ್ರು ಅಂತ, ನೀನು ತುಂಬ ಚೆನ್ನಾಗಿ ಆಡ್ತಿದ್ದೆ ಅಂತ. ಎಲ್ಲರೂ ಯಾರು ನಂಬಕ್ಕೆ ರೆಡಿ ಇಲ್ಲ. ಆ್ಯಕ್ಚುಲಿ ನನ್ನ ಮಗನ ಬರ್ಡೇ ನಿನ್ನೆ, ಸೊ ಡಿಸೆಂಬರ್ ಫಸ್ಟ್ ನನ್ನ ಮಗನ ಬರ್ಡೇ ಇತ್ತು. ಬರ್ಡೇ ಸೆಲೆಬ್ರೇಷನ್ಗೆ ಅಂತ ಅಣ್ಣ, ನಮ್ಮ ಅತ್ತಿಗೆ ಅವರೆಲ್ಲ ಊರಿಂದ ಬಂದಿದ್ದಾರೆ, ಅವನ ಕಸಿನ್ ರಿಗ್ವೇದು ಎಲ್ಲ. ಆವಾಗ ಏನಾಗಿದೆ, ಹಿಂಗೆ ಚಾನಲಿಂದ ಹಿಂಗೆ ನಾಲ್ಕೂವರೆಗೆ ಮೆಸೇಜ್ ಬರುತ್ತೆ ನನ್ನ ಫ್ರೆಂಡ್ ನವ್ಯಂಗೆ, ಎಲಿಮಿನೇಷನ್ ಅಂದಾಗ ಯಾರೂ ನಂಬ್ತಾ ಇಲ್ಲ. ಅಯ್ಯೋ ನಿನ್ನ ಮಗಳು ಬರ್ತಾ ಇದ್ದಾಳಂತೆ ಆಚೆ ನೋಡು, ಅದಕ್ಕೆ ಹೋಗ್ಬೇಕೀಗ ಅಂತ ನಮ್ಮ ಅಣ್ಣ ಅಂದರೆ, ಏ ಸುಳ್ಳು ಸುಳ್ಳು ಅಂತ. ಅವರೆಲ್ರಿಗೂ ಶಾಕಿಂಗೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ಲು, ಇರಬೇಕಾಗಿತ್ತು ಅಂತಲೇ ಅವರೆಲ್ಲರೂ ಹೇಳೋದು. ಬಟ್ ಗೊತ್ತಿಲ್ಲ, ನಾವು ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಅವರಿಗೆ ನಾನು ಅವರು ಫಿಸಿಕಲ್ ಟಾಸ್ಕ್ ನಾನು ಹಾಗೆಲ್ಲ ಮಾಡ್ತೀನಿ ಅಂತ ನನ್ನ ಮಗನೂ ಅಂದ್ಕೊಂಡಿಲ್ಲ. ಅವನು ಆ್ಯಕ್ಚುಲಿ ಹೋಗೋ ಮುಂಚೆ ರೇಗಿಸ್ತಾ ಇದ್ದ ನನಗೆ, ಏ ಒಂದು ವಾರಕ್ಕೆ ಯಾಕೆ ಇಷ್ಟೊಂದು ಬಟ್ಟೆ ತೊಗೊಂಡೋಗ್ತಿದ್ಯಾ ಅಂತ.
ಓಕೆ,
ಅವನು ಹಾಗೆ ನಾವೆಲ್ಲ ಬಟ್ಟೆಗಳು ನಾನು ನವ್ಯ ಎಲ್ಲ ಹೋಗಿ ಒಂದು ಅಷ್ಟೊಂದು ಎರಡು ತಿಂಗಳಿಗೆ ಆಗೋಷ್ಟೆಲ್ಲ ತಗೊಂಡಿದ್ದಕ್ಕೆ ಒಂದು ನಾಲ್ಕು ಲಕ್ಷ ಖರ್ಚಾಗಿದೆ ನನಗೆ.
ಎಷ್ಟು ಖರ್ಚು ಮಾಡಿದ್ರಿ ಮೇಡಮ್?
ಅಂದರೆ ಪಿ ಆರು ಬಟ್ಟೆ ಎಲ್ಲ ಸೇರಿ ಅಷ್ಟಾಗಿದೆ.
ಅಯ್ಯಯ್ಯಪ್ಪ.
ಬಟ್ ಏನೋ ನನಗೊಂದು ಕ್ರೇಜ್, ದುಡ್ಡು ಎಲ್ಲದಕ್ಕಿಂತ ಈ ಶೋ ಇಂದ ನಮ್ಗೆ ಎಷ್ಟು ದುಡ್ಡು ಬರುತ್ತೋ ಏನೋ ಅದು ಸೆಕೆಂಡ್ರಿ. ಇದೊಂದು ದೊಡ್ಡ ರಿಯಾಲಿಟಿ ಶೋ, ತುಂಬ ಜನಕ್ಕೆ ನಾವು ರೀಚ್ ಆಗ್ತೀವಿ ಅಂತ ಹೇಳಿ ನಾನು ಅದನ್ನು ಇನ್ವೆಸ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡಲಿಲ್ಲ. ಸೊ ಪ್ರತಿಯೊಬ್ಬರು ಅದನ್ನು ಹೇಳ್ತಿದ್ದಾರೆ, ನಿಮ್ಮ ಡ್ರೆಸ್ಸಿಂಗ್, ಎಲ್ಲರೂ ಹೇಳೋದು ನಿಮ್ಮ ಡ್ರೆಸ್ಸಿಂಗ್ ಅಷ್ಟು ಇಷ್ಟ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು, ನಮಗೆ ಕಾಂಟ್ಯಾಕ್ಟ್ ಕೊಡಿ ಕಾಂಟ್ಯಾಕ್ಟ್ ಕೊಡಿ ಅಂತ. ಸೊ ಆ ಥರದ್ದು ಏನೋ ಒಂದು ಟಾಕ್ ಆದಾಗ ಇಷ್ಟು ದೊಡ್ಡ ಅವಕಾಶನ ನಾವು ಹೇಗೆ ಬಳಸ್ಕೋತೀವಿ ಅನ್ನೋದು ಒಂದು ಇಂಪಾರ್ಟೆಂಟು. ನಾನು ಜಸ್ಟ್ ಪ್ರೆಸ್ ಮೀಟಿಗೆ ಹೋಗಿದ್ದೆ ಬಿಗ್ ಬಾಸ್ಗೆ, ಆವಾಗಲೇ ನನಗೆ ಎಷ್ಟು ಜನ ಮೆಸೇಜ್ ಮಾಡ್ತಾಯಿದ್ರು. ಅಂಥದ್ರಲ್ಲಿ ಶೋಗೆ ಹೋದಾಗ ನಮ್ಮನ್ನ ನಾವು ಚೆನ್ನಾಗಿ ಕಾಣಿಸ್ಕೊಳ್ಬೇಕು, ಎಲ್ಲದಕ್ಕೂ ಅವಕಾಶ ಇರುತ್ತೆ ಅಂತ ಹೇಳಿ ಮಾಡಿದ್ದು.
ಹೌದು.
ಸೊ ಎಲ್ರಿಗೂ ಶಾಕಿಂಗೆ, ಬೇಜಾರಿದೆ, ನೀನು ಇಷ್ಟು ಬೇಗ ಬರ್ತೀಯ ಅಂತ ಅನ್ಕೊಂಡೇ ಇರಲಿಲ್ಲ. ನಮ್ಮ ದೊಡ್ಡಮ್ಮ ಎಲ್ಲ ಮೈಸೂರಿಂದ ಬಂದಿದ್ರು, ಯಾಕಂದರೆ ಅವರಿಬ್ಬರೇ ಇರ್ತಾರೆ ಅಂತ ಹೇಳಿ. ಏ ನೀನು ಇಷ್ಟು ಬೇಗ ಬರ್ತೀಯ ಅಂತಂದರೆ ನಾನು ಬರ್ತಾನೆ ಇರಲಿಲ್ಲ, ನೀನು ಇನ್ನೂ ಬರೋದು ಒಂದೂವರೆ ತಿಂಗಳು ಅಂದ್ಕೊಂಡು ಬಂದರೆ ಚೆನ್ನಾಗಿ ಆಡ್ತಿದ್ದಲ್ಲ ಅಂತಲೇ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. ಬಟ್ ಅದೇ ಖುಷಿ, ಅಟ್ಲೀಸ್ಟ್ ಅವರು ನಾನು ನನ್ನ ಮಗನ ಅಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಕ್ಕೂ ಒಂಥರ ಸಾರ್ಥಕ. ನನಗೆ ಅದೊಂದು ಸ್ವಲ್ಪ ಭಯ ಇತ್ತು, ಇಬ್ಬರೇ ಇರ್ತಾರೆ, ನನ್ನ ಫ್ರೆಂಡ್ ಇದ್ದಾಳೆ, ಎಲ್ಲರೂ ಇದ್ದಾರೆ, ಆದರೂ ಒಂದು ಭಯ ಇರುತ್ತಲ್ಲ ಒಳಗಡೆ ಇದ್ದು. ಸೊ ಅವರು ದೇವ್ರ ದಯೆಯಿಂದ ಸುರಕ್ಷಿತವಾಗಿ ಇದ್ದರು. ನಾನು ಒಳಗಡೆ ತುಂಬ ಚೆನ್ನಾಗಿ ಆಟ ಆಡಿದೆ. ಸೊ ಹಾಗಾಗಿ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.